DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಮಾನ್ಯ ಸಾಹೇಬರ ಊರಿನವರು ಸನ್ಮಾನ್ಯ ಎಚ್.ಎಸ್. ಪಾಟೀಲ್ ಸಾಹೇಬರು, ಎಚ್.ಎಸ್. ವಿದ್ಯಾಸಂಸ್ಥೆ ಅಧ್ಯಕ್ಷರು, ಅವರು ಕೂಡ ಬಂದವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಆಸೀನರಾಗಿರುವಂಥ ಬಿಜಾಪುರ ಜಿಲ್ಲೆಯ ನೂತನವಾಗಿ ಬಂದಂಥ ಮಿತ್ರರಾದಂಥ ಎನ್.ಎಚ್. ನಾಗೂರ್ ಸಾಹೇಬ್ರೆ, ಇನ್ನೋರ್ವ ಮಿತ್ರರಾದಂಥ ಎಚ್.ಎಸ್. ಪಾಟೀಲ್ರವರೇ, ನನ್ನ ಶಿಕ್ಷಕ ಬಳಗದ ಎಲ್ಲ ಸಹೋದರ ಸಹೋದರಿ, ಬಹಳ ಸಂತೋಷದ ವಿಷಯ. ನಾವೆಲ್ಲರೂ ಡಿಡಿಪಿಐ ಎನ್.ಎಚ್. ನಾಗೂರ್ ಸಾಹೇಬರಾಗಿರ್ಬೋದು, ನಾವೆಲ್ಲರೂ ಡಿಡಿಪಿಐ ಆಗುವಂತಹ ಒಂದು ಸ್ಟೇಜ್ನಲ್ಲಿ ನಮ್ಮ ಹೆಮ್ಮೆ, ನಮ್ಮ ಸಂತೋಷ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ನಾವು ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇದ್ದಂಥ ಮಿತ್ರ ನಮ್ಮ ಉನ್ನತ ಹುದ್ದೆಯಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರೆ ನಾವು ಆ ಹುದ್ದೆಯ ಈಕ್ವಲ್ ಆಗಿ ಇರುವಂತ ಒಂದು ಶಕ್ತಿ ನಮ್ಮಲ್ಲಿ ಇರ್ತದೆ. ನಾನು ಒಬ್ರು ನಮ್ಮ ಮಿನಿಸ್ಟರ್ ಬಂದಿದ್ರು, ಸಾಹೇಬ್ರೆ ನೀವು ನಮ್ಗೆ ಜಾಸ್ತಿ ಏನೋ ಕೊಡೋದು ಅವಶ್ಯಕತೆ ಇಲ್ಲ, ನಮ್ಗೆ ಏನು ಸಹಾಯ ಮಾಡೋದು ಅವಶ್ಯಕತೆ ಇಲ್ಲ, ನಾವು ನೀವು ಬಂದಾಗ ಸ್ವಲ್ಪ ನಮ್ಮ ಹೆಗಲ ಮೇಲೆ ಕೈ ಹಾಕಿದ್ರೆ ಉಳಿದವ್ರು ಸ್ವಲ್ಪ ಅನ್ಸ್ತಾರ, ಅಷ್ಟು ಮಾಡ್ಕೊಂಡು ಹೋಗ್ರಿ ಸಾಕು ಅಂತ ಹೇಳಿದ್ರು. ನಮ್ ಜಾಸ್ತಿ ನೀವು ಏನು ನಮ್ಗೆ ಸಹಾಯ ಮಾಡೋದು ಅವಶ್ಯಕತೆ ಇಲ್ಲ, ನೀವು ಬಂದಿದ್ರಲ್ಲ, ಬಂದಾಗ ಸ್ವಲ್ಪ ಹಿಂಗ್ ನಮ್ಮವ್ರೆ ಅಂತ ಹೇಳಿ ಹೆಗಲ ಮ್ಯಾಗ ಕೈ ಹಾಕಿದ್ರೆ ಸಾಕು, ಮಗ್ಲಿದ್ದವ್ರು ಏ ಸಾಹೇಬ್ರು ಅಗದಿ ಕ್ಲೋಸ್ ಅವರು ಅಂತ ಹೇಳಿ ಅನ್ನುವಂಥ ಒಂದು ಶಕ್ತಿ ಅವರಲ್ಲಿ ಬರ್ತದೆ, ಎಲ್ಲರಿಗೂ ಬರ್ತದೆ. ಅಂತ ಒಂದು ಭಾವನೆಯನ್ನು ನಿಮ್ಮಲ್ಲಿ ಬೆಳೆಸ್ಕೊಂಡು ಹೋಗ್ರಿ. ನಮ್ಮಲ್ಲಿ ಶಿಕ್ಷಕರು ನಾನು ಹೇಳಿದ್ನಲ್ಲ, ಬಹಳ ಆಕ್ಟಿವ್ ಶಿಕ್ಷಕರಿದ್ದಾರೆ. ಇಷ್ಟು ನಮ್ಮ ಭಾಗ, ವಿಶೇಷವಾಗಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಶಿಕ್ಷಕರು ಬಹಳ ಶಿಕ್ಷಣದ ಬಗ್ಗೆ ಹೆಚ್ಚು ಆಸಕ್ತಿಯಿಂದ ಒಂದು ವ್ಯವಸ್ಥಿತವಾಗಿ ಹೇಳುವಂತಹ ಒಂದು ಪದ್ಧತಿ ನಮ್ಮಲ್ಲಿದೆ. ಮಕ್ಕಳ ಬಗ್ಗೆ ಕಾಳಜಿ ಇದೆ. ಸ್ವಲ್ಪ ಪಟ್ಟಣದಲ್ಲಿ ಬಿಜಾಪುರ ನಾನು ಹೇಳಿದ ಆಗ್ಲೇ ಏನಿದ್ರು ಒಂದು ಬಿಜಾಪುರದಲ್ಲಿ ಹೋದಾಗ ಅಲ್ಲಿ ಒಂದ್ ಸ್ವಲ್ಪ ಎರಡು ಸಂಘಗಳದ ಒಂದು ಬ್ಯಾಲೆನ್ಸ್ ಹೊಡ್ಕೊಂಡು ಮಾಡ್ಕೊಂಡು ಹೋಗ್ಬಿಟ್ರೆ ನಾವು ಆರಾಮಾಗಿ ಅಲ್ಲಿ ನಮ್ಮ ವೃತ್ತಿಯನ್ನು ಸರಿಯಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವು ಸಾಕಷ್ಟು ಅನುಭವ ಇದೆ. ನಾನು ಇವರು ಧಾರವಾಡದಲ್ಲಿದ್ದಾಗ ವಿನಯ್ ಕುಲಕರ್ಣಿ ಅವರು ಒಂದು ಮೀಟಿಂಗ್ ಹೋದಾಗ ನಾನು ಅಲ್ಲಿ ಹೋಗಿದ್ದೆ. ಇವ್ರ ಬಗ್ಗೆ ಸಾಕಷ್ಟು ಹೇಳಿದರು, ಡಿಡಿಪಿಐ ಬಗ್ಗೆ, ಅವ್ರ ಕಾರ್ಯಕ್ರಮದ ಬಗ್ಗೆ, ಎಷ್ಟು ಯೋಜನೆ ತಂದಿದ್ದಾರೆ, ಯಾವ್ಯಾವ ಯೋಜನೆ ಅನುಷ್ಠಾನಕ್ಕೆ ತಂದಿದ್ದಾರೆ, ಇವರಿಂದ ಏನ್ ಲಾಭ ಇದೆ, SSLC ಪರೀಕ್ಷೆಯಲ್ಲಿ ಏನೇನು ಕಷ್ಟಪಟ್ಟು ಅವರು ಸಾಧನೆ ಮಾಡಿದ್ದಾರೆ, ಏನು ತರಗತಿಗಳನ್ನು ಯಾವ ರೀತಿಯಾಗಿ ತಗೋತಾ ಇದ್ರು, ಸುಮಾರು 10 ಗಂಟೆವರೆಗೂ ಸಹಿತ ಫೋನ್ನಲ್ಲಿ ಕಾರ್ಯಕ್ರಮ ದಿನಾಲು ಒಂದ್ ದಿವಸದಲ್ಲಿ ಇದು ದಿನಾಲು ಸಹಿತ ಅಂತ ಕಾರ್ಯಕ್ರಮವನ್ನು ಕೊಡಾಕ್ತಾರೆ ಅಂತ ಹೇಳಿ ಒಂದು ಕಾರ್ಯಕ್ರಮದಲ್ಲಿ ಅವರು ಅವರ ಪ್ರಾಸ್ತಾವಿಕ ನುಡಿಗಳಲ್ಲಿ ಅವರು ಹೇಳಿದ್ರು. ನನಗೆ ಬಹಳ ಸಂತೋಷ ಆಯ್ತು. ನಮ್ಮ ಒಬ್ಬ ಮುದ್ದೇಬಿಹಾಳ ತಾಲೂಕಿನ, ಅದನ್ನು ಒಂದು ಸಣ್ಣ ಹಳ್ಳಿಯಿಂದ ಬಂದಂತ ನನ್ನ ತಾಲೂಕಿನ ಒಬ್ಬ ವ್ಯಕ್ತಿ ಇಂಥ ಒಂದು ಕಾಶಿ ಅನ್ನುವಂಥ ಶಿಕ್ಷಣ ಕಾಶಿ ಅನ್ನುವಂಥ ಕ್ಷೇತ್ರದಲ್ಲಿ ಬಂದು ಇಂಥ ಹೆಸರನ್ನು ಪಡೆದಿದ್ದಾರಲ್ಲ ಅಂತ ನನಗೆ ಬಹಳ ಸಂತೋಷ ಆಯಿತು. ಆಮೇಲೆ ಅವರಿಗೆ ನಾವು ಭೇಟಿಯಾದಾಗ ಅವ್ರು ನಾವು ಕುಂತು ಮಾತಾಡಿ ಇದೇ ರೀತಿಯಾಗಿ ಯಾವ ರೀತಿಯಾಗಿ ಬೇರೆ ಬೇರೆ ಸ್ಥಳಗಳಲ್ಲಿದ್ದು ತಾವು ಒಂದು ಉನ್ನತ ಹುದ್ದೆಯನ್ನು ಬಹಳ ಸದೃಢವಾಗಿ ನಿಭಾಯಿಸಿದಿರಿ. ಈಗ ಇದಕ್ಕಿಂತ ಮೊದಲು ಬೆಂಗಳೂರಲ್ಲಿ ಯಾವುದು BSRTC ಒಳಗಿದ್ರು, ಅಲ್ಲಿನೂ ಸಹಿತ ನಾನು ಹೋಗಿದ್ದೆ. ಬೆಂಗಳೂರಿಗೆ ಹೋದಾಗ ಅಲ್ಲಿ ಸ್ವಲ್ಪ ಧಿಮಾಂತಿದ್ರು, ಅಲ್ಲಿ ಜಾಸ್ತಿ ಕೆಲಸ ಇದ್ದಿದ್ದಿಲ್ಲ. ಆದ್ರೆ ಇಲ್ಲಿ ಬಹಳಷ್ಟು ಕೆಲಸ ಇದೆ ಬಿಜಾಪುರ ಜಿಲ್ಲೆಯಲ್ಲಿ. ಅದನ್ನು ಸರಿಯಾಗಿ ವ್ಯವಸ್ಥಿತವಾಗಿ ಮಾಡಿ ನಮ್ಮ ತಾಲೂಕಿನ, ಹೇಳಿದ್ರಲ್ಲ, ನಮ್ಮ ತಾಲೂಕಿನ ಒಬ್ಬ ಅಧಿಕಾರಿ ಅಲ್ಲ, ನಮ್ಮ ತಾಲೂಕಿನ ಒಬ್ಬ ಮಹಾನ್ ವ್ಯಕ್ತಿ, ತಾಲೂಕಿನ ಮಗನಾಗಿ ಇಡೀ ಜಿಲ್ಲೆಯಲ್ಲಿ ತಾವು ಹೆಸರು ತರ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ
ಗೋಣಿಯವ್ರು ಹೇಳಿದ್ರು ಮೊನ್ನೆ, ಈಗ ಮೂರಾರು ದಿನದಿಂದ ಅವ್ರು ನಾವು ಚರ್ಚೆದಲ್ಲಿ ಇದೀವಿ. ನಿಮ್ಮ ಆರ್ಡ್ರ್ ಆಯಿತು, ಕ್ಯಾನ್ಸಲ್ ಆಯಿತು, ಮತ್ತೇನಪ್ಪ ಅನ್ನೋದ್ರಾಗ ಮತ್ತೆ ನಿನ್ನೆ ನಾನು ಬೆಂಗಳೂರಲ್ಲೇ ನನಗೆ ಮೆಸೇಜ್ ಬಂತು, ನಿಮ್ಮ DDPI ಸನ್ಮಾನ ನಡೆದ ನೋಡ್ರಿ ಅಂತ ಹೇಳಿ. ಇವೆಲ್ಲ ಈಗೇನು ಮಾತಾಡಕತ್ತಿರ್ತೀವಿ ಅಳುವುದಿತ್ತು, ಅಷ್ಟು ಫಾಸ್ಟ್ ಇದೆ ಮಾಧ್ಯಮ. ಹಿಂಗಾಗಿ ಭಾಳ ಖುಷಿ ಪಟ್ವಿ. ಬಟ್ ನಾನು ಇವತ್ತು ಬಿಜಾಪುರಕ್ಕೆ ಹೋಗೋಣ ಅನ್ಕೊಂಡ್ವಿ, ಇವತ್ತು ಹಾಲಿಡೇ ಇದೆಯಲ್ಲ, ಸ್ಯಾಟರ್ಡೇ ಇದೆ, ನಾಳೆ ಸಂಡೇ. ಹಿಂಗಾಗಿ ಮಂಡೇ ಹೆಂಗಿದ್ರು ಹೋಗೋಣ, ವಿಶ್ ಮಾಡೋಣ ಅಂತ ಒಂದು ವಿಚಾರದಲ್ಲಿ ಇದ್ವಿ. ಹಾಗೆ ಗೋಣಿಯವರು ಫೋನ್ ಮಾಡಿದ್ರು, ಭಾಳ ಸಂತೋಷ ಆಯಿತು. ನಿಮಗೆ ಇಷ್ಟು ಸಂತೋಷ ಆಗಿದೆ ಅಂದಮೇಲೆ ನನಗೆ ಎಷ್ಟು ಆಗಿರ್ಲಿಕ್ಕಿಲ್ಲ. ಜೊತೆಯಲ್ಲಿ ನಮ್ಮ ಜೂನಿಯರ್ ಅವರು, ಅದಕ್ಕಿಂತ ಹೆಚ್ಚಿಗೆ ಸಂಬಂಧ ಅಂದ್ರೆ ಇವರು ತಂದೆಯವರು ನಾವು ಗಳೆ ಮುಯ್ಯ ಅಂತಾರಲ್ಲ ಹಳ್ಳ್ಯಾಗ ಮುಯ್ಯ, ಇವರೆಲ್ಲ ಹೊಡೆದ್ಮ್ಯಾಗ ನಮ್ಮ ಹೊಲ ನಮ್ಮ ಹೊಲ ಹೊಡೆದ್ಮ್ಯಾಗ ಮುಯ್ಯ ಮುಯ್ಯ
ಅವರು ಎರಡತ್ತು, ನಿಮ್ಮ ಎರಡತ್ತು.
ಅವ್ರು ಹೇಳತ್ತು ನಮ್ಮ ಹೇಳತ್ತು.
ಎರಡೆತ್ತು. ಬಟ್ ನಮ್ಮ ನಾವು ಪ್ರಯತ್ನ ಚಲೋ ಐತಿ. ಪ್ರಯತ್ನ ಎಲ್ಲಿರ್ತದ ಅಲ್ಲಿ ದೈವ ಚೆನ್ನಾಗಿರ್ತದ, ದೈವ ಎಲ್ಲಿರ್ತದ ಅಲ್ಲಿ ದೇವ್ರು ಇರ್ತಾನೆ. ಹಾಗೆ ಹಂತ ಹಂತವಾಗಿ ನಮ್ಮ ತಾಲೂಕಿಗೆ BO ಆಗಿ ಕೆಲಸ ಮಾಡಿದರು. ಒಳ್ಳೆ ನಮ್ಮ ತಾಲೂಕು ಅಭಿವೃದ್ಧಿ ಮಾಡ್ಬೇಕನ್ನೋಂಥ ಒಂದು ವ್ಯವಸ್ಥೆ ಮ್ಯಾಕ್ಸಿಮಮ್ ಎಫರ್ಟ್ಸ್ ಮಾಡಿದರು, ಅದರಲ್ಲಿ ಎರಡು ಮಾತಿಲ್ಲ. ಇವತ್ತು ಇಡೀ ಜಿಲ್ಲೆಯನ್ನೇ ಅವರಿಗೆ ಗುರುತರವಾಗಿ ಇಟ್ಕೊಂಡು ಬಂದಿದ್ದಾರೆ. ಜಿಲ್ಲೆಯ ಒಬ್ಬ ಆದರ್ಶ, ಅತಿ ಚಾಣಾಕ್ಷ ಜಾಣ DDPI ಇವತ್ತು ನಮ್ಗೆ ಸಿಕ್ಕಿದಾರೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಅದಕ್ಕೆ ನಾವು ಭಾಳ ಸಂತೋಷ ಪಡ್ತೀವಿ. ಎಲ್ಲರ ಹೋದಲ್ಲಿ ಏನಾರ ಒಂದು ವಿಷಯ ಇಟ್ಟು ಮಾತಾಡಿದ್ರೆ ನಿಮ್ಮೂರವ್ರು ನಾಗರೂರು ಹೌದ್ರಿ, ನಮ್ಮ ಜೂನಿಯರ್, ನಮ್ಮ ಬೀಗರ ಅವರು ಹಳೆ ಅಂತ ಹೇಳ್ತಿರ್ತೀವಿ ನಾವು. ಹಾಗೆ ಅಲ್ಲಿ ಊರಾಗಾದ್ರೂ ಕೂಡ ನಾವು ಯಾವುದೇ ಸಂಬಂಧಗಳು ಎಷ್ಟು ಹತ್ತಿರ ಇದ್ವಲ್ಲ, ಮಾವ ಹಳೆ ಇದೇ ರೀತಿ ನಾವು ಬೆಳ್ಕೊಂಡು ಬಂದಿದ್ದೀವಿ. ಹಿಂಗಾಗಿ ಆ ದೃಷ್ಟಿಯಲ್ಲಿ ನಮಗೂ ಕೂಡ ಅವ್ರು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಆತ್ಮೀಯತೆಯಿಂದ ಇದ್ದಾರೆ. ನಾವು ಕೂಡ ಅವ್ರಿಗೆ ಯಾವತ್ತೂ ವೆಲ್ ವಿಷರಾಗಿದ್ದೀವಿ. ಅದೇ ರೀತಿ ಅವ್ರಿಗೆ ಇನ್ನೂ ಹೆಚ್ಚಿನ ಹುದ್ದೆಗಳು ಈಗಾಗಲೇ DD ಆಗಬೇಕು ಅವರು. ಮೋಸ್ಟ್ಲಿ ಇನ್ನು ಭಾಳ ದಿನ ಹೋಗ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ ಐತಿ. ಬಟ್ ಆದರೂ ಕೂಡ ಎಲ್ಲಿ ತನಕ ನಮ್ಮ ಜಿಲ್ಲೆಯಲ್ಲಿ ಇರ್ತಾರ ಎಲ್ಲರಿಗೂ ಒಂದು ಮಾರ್ಗದರ್ಶಕರಾಗಿ, ಒಳ್ಳೆಯ ವಿಚಾರಗಳನ್ನು ಶಿಕ್ಷಕರೊಂದಿಗೆ, ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡು ನಮ್ಮ ಜಿಲ್ಲೆಯನ್ನು ಇನ್ನೂ ಉತ್ತುಂಗಕ್ಕೇರಿಸಲಿ, ವಿದ್ಯಾಭ್ಯಾಸದ ಮುಖಾಂತರ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಉನ್ನತ ಮಟ್ಟಕ್ಕೆ ಹೋಗಲಿ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿ, ಇವತ್ತು ಅವರು ಕೂಡ ಮುಂದಿನ ಹುದ್ದೆಯೂ ಕೂಡ ನಮಗೆ ದೌಡ್ ಬರಲಿ, ಅವ್ರನ್ನ JD ಆಗಿಲ್ಲ ನಾನು ಡೈರೆಕ್ಟರ್ ಆಗಿ ನೋಡ್ಬೇಕು ಅನ್ನೋಂಥ ಒಂದು ಕಲ್ಪನೆ ಐತೆ ನನಗೆ. ಅವ್ರ ಸರ್ವಿಸ್ ಅದಕ್ಕಿಂತ ಹೆಚ್ಚಿಗೆ ಏನು ಆಗ್ಲಿಕ್ಕಿಲ್ಲ, ಬಟ್ ಡೈರೆಕ್ಟರ್ ಅಂತೂ ನಾನು ಆಸೆ ಪಟ್ಟಿದ್ದೀನಿ. ಅದು ನಮ್ಮ ಆಸೆ ಈಡೇರ್ತದ, ಕಾಶಿದ್ದೇಶ್ವರ ಈಡೇರ್ತದ ಅಂತ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಈ ಒಂದು ಹಾಲಿಡೇ ಇದ್ರೂ ಕೂಡ ಅನಿರೀಕ್ಷಿತ ಆಗಿ ಬಂದಿರ್ಬೋದು ಅಂತ ಅನಿಸ್ತದೆ ನನಗೆ.
ಇದ್ಯಾರ್ದು ಮೊಬೈಲ್? ಮೊಬೈಲ್ ಯಾರ್ದು?
ಗುರು ಕಾಶಿಕತನ ಪುಣ್ಯಚರಣಗಳಿಗೆ ದೀರ್ಘದಂಡ ನಮಸ್ಕಾರ ಹೇಳ್ತಾ, ಇಂದು ನಾನು ಮಠಕ್ಕೆ ಬಂದು ಆಶೀರ್ವಾದ ಪಡೆದು ಹೋಗುವಂತ ನಿಮಿತ್ತವಾಗಿ ತಾಳಿಕೋಟೆಗೆ ಬಂದಿದ್ದೇನೆ. ತಾಳಿಕೋಟೆ ನನ್ನ ಅಧ್ಯಯನದ ಭೂಮಿ. ಇಲ್ಲಿ ಕಲಿತು ಈ ಒಂದು ನೆಲೆಯನ್ನ ಕಂಡುಕೊಳ್ಳಿಕ್ಕೆ ಕಾರಣೀಕರ್ತ ಆದಂತಹ ಪುಣ್ಯಭೂಮಿ ಇದು. ಈ ಪುಣ್ಯಭೂಮಿಯಲ್ಲಿ ಎಲ್ಲ ಗೆಳೆಯರ ಬಳಗ ಸೇರಿಕೊಂಡು, ಎಲ್ಲ ಆತ್ಮೀಯರು, ನಮ್ಮ ಈ ಊರಿನ ಎಲ್ಲ ಗೆಳೆಯರ ಬಳಗ, ನಮ್ಮೂರಿನವರು, ನಮ್ಮ ನೆರೆ ಊರಿನವರು, ಎಲ್ಲ ಹಿತೈಷಿಗಳು ಆಗಿರ್ತಕ್ಕಂಥ ಸಂಗಮೇಶ್ವರ ಪ್ರೌಢಶಾಲಾ, ಸಂಗಮೇಶ್ವರ ವಿದ್ಯಾಸಂಸ್ಥೆ ಅಧ್ಯಕ್ಷರು ಎಚ್.ಎಸ್. ಪಾಟೀಲ್ ಸರ್ ಅವರೇ, ಗೌಳಿ ಅವರೇ, ಮುಲ್ಲಾ ಅವರೇ, ಗಣೇಧರ್ ಅವರೇ, ಕುಲಕರ್ಣಿ ಮೇಡಮ್ ಅವರೇ, ಕೆ ಮಣೂರ್ ಅವರೇ, ಎಲ್ಲ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಶ್ರೀದೇವಿ ಕುಲಕರ್ಣಿ ಅವರೇ, ತಮ್ಮೆಲ್ಲ ಆತ್ಮೀಯವಾದ ಸನ್ಮಾನ, ಆತ್ಮೀಯವಾದ ನುಡಿಗಳು ನನಗೆ ತುಂಬಾ ತುಂಬಾ ಹೆಮ್ಮೆ ಮತ್ತು ಸಂತೋಷವನ್ನು ನೀಡ್ತಾ ಇದೆ. ಯಾಕೆ ಅಂತಂದ್ರೆ ನಾನು ಬೇರೆ ಬೇರೆ ಜಿಲ್ಲೆಯಲ್ಲಿ ಜಾಸ್ತಿ ಕೆಲಸ ಮಾಡಿರೋದು, ಲೋಕಲ್ ಜಿಲ್ಲೆಯಲ್ಲಿ ಕೆಲಸ ಕಡಿಮೆ ಆಗಿದೆ. 30 ವರ್ಷ ಸೇವೆ ಆಯ್ತು ಇವಾಗಲೇ. 30 ವರ್ಷ ಸೇವೆಯಲ್ಲಿ ಒಂದು 20 ವರ್ಷ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡಲಾಗಿದೆ. ಸುಮಾರು 30 ವರ್ಷದಲ್ಲಿ 13 ಜಿಲ್ಲೆ ಸೇವೆ ಮಾಡಿದ್ದೀನಿ. ಆಸ್ ಎ DDP ಆಗಿ ಧಾರವಾಡ, ಗದಗ, ಕಲಬುರಗಿ, ಉಡುಪಿ, ಬೆಂಗಳೂರು, ಹೀಗೆ 8 ವರ್ಷ ಸೇವೆ ಮುಗಿದಿದೆ. ಈ DDP ಹುದ್ದೆಯಲ್ಲಿ ನಾನು ನನ್ನ ತವರು ಜಿಲ್ಲೆ ಕೆಲಸ ಮಾಡಬೇಕು ಅನ್ನುವಂಥ ಹಂಬಲ ತುಂಬಾ ದಿನದಿಂದ ಇತ್ತು. ಆದರೆ ನನಗೆ ಪೊಲಿಟಿಕಲ್ ಸಪೋರ್ಟ್ ಸಿಗ್ತಿರ್ಲಿಲ್ಲ. ಅದು ನನ್ನ ಬ್ಯಾಡ್ ಲಕ್. ನಾನು 30 ವರ್ಷದಲ್ಲಿ 13 ಜಿಲ್ಲೆ, 14 ಜಿಲ್ಲೆ ಓಡಾಡಿದ್ದೀನಿ ಅಂತಂದ್ರೆ, I am very poor from the politics. ನನಗೆ ಪಾಲಿಟಿಕ್ಸ್ ಬ್ಯಾಕ್ ಇತ್ತು ಅಂತಂದ್ರೆ ನಾನು ಇದೇ ಜಿಲ್ಲೆಯಲ್ಲಿ ಇರ್ಬೋದಾಗಿತ್ತು, ಇದೇ ಒಂದೇ ಜಿಲ್ಲೆಯಲ್ಲಿ ಕೆಲಸ ಮಾಡ್ಬೋದಾಗಿತ್ತು ನಾನು. ಅದು ನನಗೆ ನನ್ನ ಬದುಕಿನ ತುಂಬಾ ಕಾಡ್ತು. ಈಗಾಗಲೇ ಇನ್ನು 30 ವರ್ಷ ಮಾಡಿದ್ದೀನಿ, ಇನ್ನು 3.75 ವರ್ಷ ಸರ್ವಿಸ್ ಉಳಿದಿದೆ. ನನ್ನ ಸೌಭಾಗ್ಯ ಏನೋ ಗೊತ್ತಿಲ್ಲ, ಹೀಗೆ ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲೆ ಜಿಲ್ಲಾ ಮಿನಿಸ್ಟರ್ ಅವರು ನನ್ನ ಬಗ್ಗೆ ತುಂಬಾ ಅಭಿಮಾನ ಹೊಂದಿದ್ದಾರೆ. ಅದೇನೋ ಗೊತ್ತಿಲ್ಲ, ನನಗೆ ನಾಗೂರ್ ಅವನು ಆಗಬೇಕು. ಒಂದು 20 ಸಲ ಇಲ್ಲೇ ಮುಂದೆ ಫೋನ್ ಮಾಡಿದ್ದಾರೆ, ಯಾರು ನಂಬಂಗಿಲ್ಲ ಅದು. ಯಾಕೆ ಅಂದ್ರೆ ನಾನು ಧಾರವಾಡ DDPI ಇದ್ದಾಗ ಅಲ್ಲಿ ಸರ್ವೋತ್ತಮ ಸೇವಾ ಪ್ರಶಸ್ತಿ ಇರ್ಬೋದು ಮತ್ತು ವಿದ್ಯಾಶೇಖರ, ವಿದ್ಯಾಭೂಷಣ, ಶಿಕ್ಷಣ ಶ್ರೀ ಪ್ರಶಸ್ತಿ ಲಭಿಸಾವಂತಂದ್ರೆ ಅದನ್ನ ಅವಲೋಕನ ಮಾಡಿದ್ರು. ಅವಾಗ 2013ರಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು. ಸಿದ್ದರಾಮಯ್ಯ.